ರಾಹುಲ್ ಗಾಂಧಿ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ಕೊಟ್ಟಿರುವ ರಣವೀರ್ ಸಿಂಗ್ಗೆ, ಸಂಜಯ್ ಗಾಯಕ್ವಾಡ್ಗೆ, ಸಂಜಯ್ ಗಾಯಕ್ವಾಡ್ಗೆ, ಬಿಜೆಪಿಯ ಕೇಂದ್ರ ಮಂತ್ರಿ ಸಂಜಯ್ ಗಾಯಕ್ವಾಡ್ಗೆ, ರಣವೀರ್ ಸಿಂಗ್ಗೆ.
ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ Down down B J P, down down B J P, down down. ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಕೇಂದ್ರ ಮಂತ್ರಿ ರಣವೀರ್ ಸಿಂಗ್ಗೆ, ಸಂಜಯ್ ಗಾಯಕ್ವಾಡ್ಗೆ, ಕೋಮುವಾದಿ ಬಿಜೆಪಿ ಪಕ್ಷಕ್ಕೆ, ಸಂಜಯ್ ಗಾಯಕ್ವಾಡ್ಗೆ, ರಣವೀರ್ ಸಿಂಗ್ ಬಿಟ್ಗೆ,
ಬಿಜೆಪಿ, ಬಿಜೆಪಿ, ಬಿಜೆಪಿ.
ಕೇಂದ್ರ ಮಂತ್ರಿ ರಣವೀರ್ ಸಿಂಗ್ಗೆ,
ಸಂಜಯ್ ಗಾಯಕ್ವಾಡ್ಗೆ, ಸಂಜಯ್ ಗಾಯಕ್ವಾಡ್ಗೆ ಧಿಕ್ಕಾರ, ಧಿಕ್ಕಾರ.
ವಿರೋಧ ಸಂಜಯ್ ಗಾಯಕ್ವಾಡ್
ಬಿಜೆಪಿಗೆ ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ.
ಸಂಜಯ್ ಗಾಯಕ್ವಾಡ್ಗೆ. ಕೇಂದ್ರದ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರ ವಿ- ಕೇಂದ್ರದ ಮಂತ್ರಿ ರಣವೀರ್ ಸಿಂಗ್ಗೆ, ಸಂಜಯ್ ಗಾಯಕ್ವಾಡ್ಗೆ, ಸಂಜಯ್ ಗಾಯಕ್ವಾಡ್ಗೆ.
ಅರವಿಂದರ್ ಸಿಂಗ್ಗೆ, ಅರವಿಂದರ್ ಸಿಂಗ್ಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು. ಸಂಜಯ್ ಗಾಯಕ್ವಾಡ್ ಕಾರ
ಸಂಜಯ್ ಗಾಯಕ್ವಾಡ್ಗೆ
ಧಿಕ್ಕಾರ, ಧಿಕ್ಕಾರ.
ಬಿಜೆಪಿ ನಾಯಕರಿಗೆ ಧಿಕ್ಕಾರ.
ಕೋಮುವಾದಿ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ತೊಲಗಿಸಿ, ಬಿಜೆಪಿ ತೊಲಗಿಸಿ, ಬಿಜೆಪಿ ತೊಲಗಿಸಿ. ಧಿಕ್ಕಾರ, ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಬಿಜೆಪಿಗೆ ಧಿಕ್ಕಾರ. ಸಂಜಯ್ ಗಾಯಕ್ವಾಡ್ಗೆ, ಧಿಕ್ಕಾರ, ಧಿಕ್ಕಾರ. ಅರವಿಂದರ್ ಸಿಂಗ್ಗೆ ಧಿಕ್ಕಾರ, ಧಿಕ್ಕಾರ.
ಕೇಂದ್ರದ ಮಂತ್ರಿ ಅರವಿಂದ್ ಸಿಂಗ್ಗೆ, ಕೇಂದ್ರದ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ಕೊಡುತ್ತಿರುವ ಬಿಜೆಪಿ ನಾಯಕರಿಗೆ, ಕೇಂದ್ರದ ಬಿಜೆಪಿ ನಾಯಕರಿಗೆ ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಬಿಜೆಪಿಗೆ ಬೇಕೇ ಬೇಕು, ನ್ಯಾಯ ಬೇಕು.
ಕೇಂದ್ರದ ಮಂತ್ರಿ ರಣವೀರ್ ಸಿಂಗ್ಗೆ, ಕೇಂದ್ರದ ರೈಲ್ವೆ ಮಂತ್ರಿ ರಣವೀರ್ ಸಿಂಗ್ಗೆ,
ನಾವು ಮೆಜೆಸ್ಟಿಕಲ್ಲಿ ಇದು ಮಾಡಿ ಹೋಟೆಲ್
ಮ್ಯಾಕ್ಸಿಮಮ್ ಮೆಂಬರ್ಶಿಪ್ಸ್ ಮಾಡ್ತಾರೆ. ಥರ್ಟಿಯತ್ವರೆಗೂ ಟೈಮ್. ಓಕೆ, ಬ್ಲಾಕ್ ಅಧ್ಯಕ್ಷರು ಎಷ್ಟು ಮಾಡಬೇಕು, ಜಿಲ್ಲಾ ಅಧ್ಯಕ್ಷರು ಥರ್ಟಿಯತ್ವರೆಗೂ ಎಷ್ಟು ಅಂತ ಗೊತ್ತಿದೆ. ಓಕೆ, ನೋಡೋಣ, ಸೌತ್ ಹೈಯೆಸ್ಟ್ ನೋಡೋಣ. ಓಕೆ, thank you, ಹುಷಾರಾಗಿ ಹೋಗಿ.
ಎಲ್ರಿಗೂ ನಮಸ್ಕಾರ. ಇದು ನಮ್ಮ ದೇಶ ಭಾರತ ಒಂದು ಪ್ರಜಾಪ್ರಭುತ್ವ. ಆದರೆ ಬಿ ಜೆ ಪಿಯ ಮುಖಂಡರು, ಬಿ ಜೆ ಪಿಯ ನಾಯಕರು, ನಮ್ಮ ವಿರೋಧ ಪಕ್ಷದ ನಾಯಕರು ರಾಹುಲ್ ಗಾಂಧಿ ಅವ್ರ ಬಗ್ಗೆ ಏನೇನು ಮಾತಾಡಿದ್ದಾರೆ ನಾವೆಲ್ಲರೂ ಸಹ ನಾವು ನೋಡಿದ್ದೀವಿ. ಆದರೂ ಸಹ ಅವ್ರ ಬಗ್ಗೆ ಇನ್ನೂ ಏನೂ ಕ್ರಮ ತಗೊಂಡಿಲ್ಲ. ಅವರು ಬರೀ ದ್ವೇಷದ ಮಾತುಗಳೇ ಅಲ್ಲ, ಅವರನ್ನ ಅವರ ನಾಲಿಗೆ ಕತ್ತರಿಸಿ ಹಾಕಿ ಹಾಕಿದ್ರೆ ಹನ್ನೊಂದು ಲಕ್ಷ ಕೊಡ್ತೀನಿ ಅಂತ ಒಬ್ರು ಸಂಜಯ್ ಗಾಯಕ್ವಾಡ್ ಅವ್ರು ಹೇಳಿದ್ದಾರೆ. ಇನ್ನೊಬ್ರು ಏನಂತ ಹೇಳ್ತಾರೆ, ಅವರ ಅಜ್ಜಿ ಶ್ರೀಮತಿ ನಮ್ಮ ದಿವಂಗತ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವರು ಏನಾಯ್ತು, ಇವರಿಗೂ ಅದೇ ರೀತಿ ಆಗುತ್ತೆ ಅಂತ. ಇನ್ನೊಬ್ರು ಹೇಳ್ತಾ ಏನಂತ ಹೇಳ್ತಾರೆ ಅಂದ್ರೆ, ಅವರು ಟೆರರಿಸ್ಟ್, ಉಗ್ರವಾದಿ ಅಂತ. ಈಗ ಇವರೇನು ಸಾಮಾನ್ಯ ಜನರಲ್ಲ, ಇವರು ಬಿ ಜೆ ಪಿಯ ಮುಖಂಡರು, ಎಮ್ ಎಲ್ ಎಗಳು, ಶಿವಸೇನಾ ಅಂದರೆ ಬಿ ಜೆ ಪಿ ಅಲಯನ್ಸ್ ಇರೋರು ಮತ್ತು ಬಿ ಜೆ ಪಿಯ ಮಿನಿಸ್ಟರ್ಸು, ಎಮ್ ಎಲ್ ಎ ಈ ರೀತಿ ಮಾತಾಡಿರೋದು ನಿಜವಾಗ್ಲೂ ಇಡೀ ದೇಶ ನೋಡ್ತಾ ಇದೆ. ಒಬ್ಬ ಸಿಟ್ಟಿಂಗ್ ಲೀಡರ್ ಆಫ್ ಆಪೋಸಿಷನ್, ಬಹಳ ವರ್ಷ ಸಂಸದರಾಗಿದ್ದಾರೆ, ಅವರನ್ನ ಈ ರೀತಿ ಮಾತಾಡಿ ನಿಜವಾಗ್ಲೂ ಏನು ಆಕ್ಷನ್ ತಗೊಂಡಿಲ್ಲ ಅಂದ್ರೆ ಮತ್ತೆ ಈಗ ಸಾಮಾನ್ಯ ಜನರೆಲ್ಲ ಹೋಗ್ಬೇಕು. ನಾವೆಲ್ಲರೂ ಸಹ ಈ ದ್ವೇಷ ದ್ವೇಷದ ರಾಜಕೀಯ ಬಿಡಬೇಕು. ಆಮೇಲೆ ಈ ರೀತಿ ಮಾತಾಡಿರೋರ್ ಬಗ್ಗೆ ನಾವು ಎಲ್ರೂ ಇವತ್ತು ನಮ್ಮ ಬೆಂಗಳೂರು ದಕ್ಷಿಣದ ಎಲ್ಲ ಮಹಿಳೆಯರು ಎಲ್ಲರೂ ಸಹ ನಾವು ಬಂದಿದ್ದೀವಿ. ಯಾಕಂದ್ರೆ ಒಬ್ಬ ಜನಪ್ರತಿನಿಧಿ ನಮ್ಮ ಮುಖಂಡರ ಮೇಲೆ, ನಮ್ಮ ಲೀಡರ್ ಆಫ್ ಆಪೋಸಿಷನ್ ಅಂತ ಶ್ರೀ ರಾಹುಲ್ ಗಾಂಧಿಯವ್ರ ಬಗ್ಗೆ ಈ ರೀತಿ ಮಾತಾಡಿದ್ದಾರೆ. ನಾವೆಲ್ಲರೂ ಸಹ ಹೋಗಿ ಈಗ ಪೊಲೀಸ್ ಸ್ಟೇಷನ್ಗೂ ಈಗ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ಆಮೇಲೆ ಈಗ ಇಮಿಡಿಯೇಟಾಗಿ ಆ್ಯಕ್ಷನ್ ತಗೋಬೇಕು. ಯಾಕಂದರೆ ಇದು ಏನಾಗ್ತಿದೆ ನಮ್ಮ ದೇಶದಲ್ಲಿ, ಏನಾಗ್ತಿದೆ ನಮ್ಮ ರಾಜ್ಯದಲ್ಲಿ? ಒಬ್ಬ ವಿರೋಧ ಪಕ್ಷದ ನಾಯಕರ ಬಗ್ಗೆ ಈ ರೀತಿ ಮಾತಾಡಿ ಆದ್ಮೇಲೂ ಸಹ ಅವ್ರು ಏನೂ ಕ್ರಮ ತಗೊಂಡಿಲ್ಲ ಅಂದರೆ ಅವ್ರು ಒಪ್ಕೋತಿದ್ದಾರೆ, ಸರಿ ಏನು ಬೇಕಾದ್ರೂ ಮಾಡ್ಕೊಳ್ಳಿ ನೀವು, ನಾವೇನು ನಿಮ್ಮ ಮೇಲೆ ಕ್ರಮ ತಗೊಳ್ಳೋದಿಲ್ಲ ಅಂತ. ಸುರಕ್ಷತೆ ಇರಬೇಕು ನಮ್ಮೆಲ್ರಿಗೂ. ಅವ್ರಿಗೆ ಅವ್ರ ಬಗ್ಗೆನೇ ಈ ರೀತಿ ಮಾತಾಡ್ತಾರೆ ಅಂದರೆ ಸಾಮಾನ್ಯ ಜನರ ಬಗ್ಗೆ ನಾವು ಎಲ್ಲೋ ಒಂದು ಕಡೆ ಆಲೋಚನೆ ಮಾಡಬೇಕಾಗಿರುವಂಥ ಪರಿಸ್ಥಿತಿ ಇವತ್ತು ಬಂದಿದೆ. ಸೊ ನಮ್ಮ ಇಡೀ ದೇಶದಲ್ಲಿ ಪ್ರತಿಭಟನೆ ಆಗ್ತಾ ಇದೆ. ಇದೊಂದೇ ಅಲ್ಲ, ನಾವು ಎಲ್ಲ ಕಡೆ ನಾವು ನೋಡ್ತಾ ಇದ್ದೀವಿ ಏನೇನಾಗ್ತಿದೆ ಅಂತ. ಒಬ್ಬ ನಮ್ಮ ರಾಜ್ಯದ ಒಬ್ಬ ಬಿ ಜೆ ಪಿ ಶಾಸಕರು ಶ್ರೀ ಮುನಿರತ್ನ ಅವರು ಮಹಿಳೆಯರ ಬಗ್ಗೆ, ದಲಿತರ ಬಗ್ಗೆ ಮತ್ತು ಒಕ್ಕಲಿಗರ ಬಗ್ಗೆ ಏನೇನು ಮಾತಾಡಿದ್ದಾರೆ ಅಂತ ಸಹ ನಾವು ನೋಡಿದ್ದೀವಿ. ಅದೊಂದೇ ಅಲ್ಲ, ನಿನ್ನೆ ಮೊನ್ನೆ ನಾವೆಲ್ಲರೂ ಸಾಮಾಜಿಕ ಜಾಲತಾಣದಲ್ಲೂ ನಾವು ನೋಡಿದ್ದೀವಿ, ಒಬ್ಬ ಮಹಿಳೆ ಬಂದು ರೇಪ್ ಕೇಸ್ ಸಹ ಫೈಲ್ ಕಂಪ್ಲೇಂಟ್ ಮಾಡಿದ್ದಾರೆ. ಆಮೇಲೆ ಇನ್ನೊಂದೇನು ಅಂದರೆ ಏಡ್ಸ್, ಎಚ್ ಐ ವಿ ನ ಹರಡಿಸೋ ಮೂಲಕ it is a very severe offence. ಇವರೊಬ್ಬ ಸಾಮಾನ್ಯ ಜನರಲ್ಲ, ಇವರೊಬ್ಬ ಶಾಸಕರು. ಇದೆಲ್ಲ ನಾವು ಏನೇನು ಏನೇನು ಕೇಳ್ಪಟ್ಟಿದ್ದೀವೋ, ಏನೇನು ನಾವು ಸಾಮಾಜಿಕ ಜಾಲತಾಣದಲ್ಲಿ ನಾವೇನೇನು ಮೀಡಿಯಾಲಿ ನಾವೆಲ್ಲರೂ ಸಹ ನೋಡ್ತಾ ಇದ್ದೀವೋ, ಇದು ಸರಿ ಅಂದರೆ, ಇದು ಕರೆಕ್ಟ್ ಅಂದರೆ, ಆ್ಯಕ್ಯುರೇಟ್ ಇದ್ದರೆ ದಯವಿಟ್ಟು ಕ್ರಮ ತಗೋಬೇಕು. It is a very very serious offence. ಯಾಕಂದರೆ ಒಬ್ಬ ಶಾಸಕರಾಗಿ ನಮ್ಮೆಲ್ಲರೂ ರಕ್ಷಣೆ ಮಾಡಬೇಕು, ನಮ್ಮ ಪರ ಮಾತಾಡಬೇಕು, ಕಾಪಾಡಬೇಕು. ಅವರೇ ಈ ರೀತಿ ಮಾತಾಡಿದ್ದಾರೆ, ಈ ರೀತಿ ಮಾಡಿದ್ದಾರೆ ಅಂದರೆ ಯಾರಿಗೂ ನಮ್ಮ ಕನ್ನಡಿಗರಾಗಿರಲಿ, ಇಡೀ ದೇಶ ಸುರಕ್ಷಿತವಾಗಿಲ್ಲ. ನಾವೆಲ್ಲರೂ ಸಹ ದೇಶದ ಎಲ್ಲ ನಮ್ಮ ಕನ್ನಡಿಗರ ಎಲ್ಲ ಮಹಿಳೆಯರು ನಾವು ಖಂಡಿಸ್ತೀವಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ನಮ್ಮ ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಸೌಮ್ಯ ರೆಡ್ಡಿ ಅವರ ನೇತೃತ್ವದಲ್ಲಿ ನಮ್ಮ ಕೇಂದ್ರದ ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿಯವರು ರಾಹುಲ್ ಗಾಂಧಿ ಅವರ ನಾಲಿಗೆನ ಕತ್ತರಿಸಿದ್ರೆ ಹನ್ನೊಂದು ಲಕ್ಷ ಕೊಡ್ತೀನಿ ಅನ್ನೋ ಬಿಜೆಪಿ ಕೇಂದ್ರದ ನಾಯಕರುಗಳ ವಿರುದ್ಧ ನಾವಿವತ್ತು ಪ್ರತಿಭಟನೆ ಮಾಡ್ತಿದ್ದೀವಿ ನಮ್ಮ ಮೇಡಮ್ ಅವರ ನೇತೃತ್ವದಲ್ಲಿ. ಖಂಡಿತ ಇದು ಈ ಹೇಳಿಕೆ ಮತ್ತೆ ಅವರ ನಮಗೆ ಒಂದು ನೋವನ್ನು ತಂದಿದೆ ಹೆಣ್ಮಕ್ಳಿಗೆ. ಯಾಕೆಂದ್ರೆ ಇಂದಿರಾ ಗಾಂಧಿ ಅವರ ಪಕ್ಷ ಅಂತ ಹೇಳಿದ್ರೆ ಮಹಿಳೆಯರಿಗೆ ಹೆಚ್ಚಿನ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತ ಪಕ್ಷ. ಅಂತ ಒಂದು ನಾಯಕನ ಆ ಆ ಕುಟುಂಬದ ಕುಡಿನ ಸೇಮು ನಿಮ್ಮ ಅಜ್ಜಿ ತರನೇ ನೀನು ಹಾಕ್ತೀಯ ಅಂತ ಹೇಳಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಬಿಜೆಪಿಯವರ ಸಂಸ್ಕೃತಿನ ತೋರಿಸುತ್ತೆ. ಹಾಗಾಗಿ ಇವತ್ತು ಅವ್ರ ವಿರುದ್ಧ ನಾವೆಲ್ಲ ಮಹಿಳೆಯರು ಬೆಂಗಳೂರು ದಕ್ಷಿಣ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ವತಿಯಿಂದ ಎಲ್ಲ ನಮ್ಮ ಬ್ಲಾಕ್ ಅಧ್ಯಕ್ಷಗಳು, ಜಿಲ್ಲಾ ಕಮಿಟಿ, ಸ್ಟೇಟ್ ಕಮಿಟಿ ಮತ್ತೆ ಎಲ್ಲ ನಮ್ಮ ವಾರ್ಡ್ ಅಧ್ಯಕ್ಷಗಳು ಪ್ರತಿಯೊಬ್ಬರು ಇವತ್ತು ನಮ್ಮ ಮೇಡಮ್ ನೇತೃತ್ವದಲ್ಲಿ ನಾವು ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆ ಮುಂದುವರಿತೆ. ಈ ಹೇಳಿಕೆ ವಾಪಸ್ ತಗೋಬೇಕು, ನಮ್ಮ ರಾಹುಲ್ ಗಾಂಧಿ ಅವರಿಗೆ ರಕ್ಷಣೆ ಕೊಡಬೇಕು ಅಂತೇಳಿ, ಮತ್ತೆ ಈ ಬಿಜೆಪಿಯ ಕೇಂದ್ರ ಸರ್ಕಾರ ಹೋಗ್ಬೇಕು, ನಮ್ಮ ಮತ್ ನಮ್ಮ ರಾಹುಲ್ ಗಾಂಧಿ ಅವರ ನೇತೃತ್ವದ ಸರ್ಕಾರ ಬರಬೇಕು. ಆವಾಗ ಎಲ್ಲ ಮಹಿಳೆಯರು ಎಲ್ಲರೂ ಸುರಕ್ಷಿತವಾಗಿ ಇರೋಕೆ ಸಾಧ್ಯ ಆಗುತ್ತೆ ಅಂತ ನಾವಂತೂ ಈ ಮೂಲಕ ಭಾವಿಸ್ತೀವಿ. ಮತ್ತೆ ಕೇಂದ್ರ ಸರ್ಕಾರ ತೊಲಗಿದ್ರೆ ಖಂಡಿತ ಈ ತರ ಹೇಳಿಕೆಗಳು ಇರಲ್ಲ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. Thank you.
ಆ, ಇವತ್ತು ನಾವು ಅಖಿಲ ಭಾರತ ಆ, ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಅಲ್ಕಾ ಲಂಬಾ ಮೇಡಮ್ ಅವರ ಆದೇಶದ ಮೇರೆಗೆ ಕರ್ನಾಟಕ ಪ್ರದೇಶ್ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಸೌಮ್ಯ ರೆಡ್ಡಿ ಮೇಡಮ್ ಅವರ ಸೂಚನೆಯ ಮೇರೆಗೆ ಕೇಂದ್ರ ಬಿಜೆಪಿ ಸರ್ಕಾರದ ನಾಯಕರುಗಳು ನಮ್ಮ ಲೋಕಸಭಾ ಲ್- ಲೋಕಸಭಾ ಅಪೋಸಿಷನ್ ಪಾರ್ಟಿ ಲೀಡರ್ ಆದಂತಹ ರಾಹುಲ್ ಗಾಂಧಿ ಅವರ ಬಗ್ಗೆ ಏನು ಅವಹೇಳನಕಾರಿ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ, ಅದರ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಿ. See, leader of the opposition ಅಂದ್ರೆ ಏನು? Is a shadow of the government. So shadow of the government ಅಂದ್ರೆ ಪ್ರಧಾನಮಂತ್ರಿಗೆ ಎಷ್ಟು ಹಕ್ಕಿದೆಯೋ ಅಷ್ಟೇ ಈಕ್ವಲ್ ರೈಟ್ಸು ಅಪೋಸಿಷನ್ ಲೀಡರ್ಗೂ ಇರುತ್ತೆ. ಅವ್ರ ಬಗ್ಗೆನೇ ಈ ತರ ಮಾತಾಡ್ತಾ ಇದ್ರೆ ಪ್ರಧಾನಮಂತ್ರಿಗಳು ಕಣ್ ಮುಚ್ಕೊಂಡು ಕಿವಿ ಕೇಳಿಸದೆ ಬಾಯಿ ಇಲ್ದವ್ರ ತರ ಕೂತಿದಾರಲ್ಲ, ಅವರಿಗೆ ಈ ಒಂದು ಆ ಪ್ರತಿಭಟನೆಗಳನ್ನ ನೋಡಿ ಆದ್ರೂ ಮಾತಾಡ್ತಾರ ಅಂತ ಅವ್ರ ಗಮನಕ್ಕೆ ನಾವು ತರ್ತಾ ಇದೀವಿ. ಆ ಸೌಮ್ಯ ರೆಡ್ಡಿ ಮೇಡಮ್ ಅವರ ಆ, ಅಧ್ಯಕ್ಷತೆಯಲ್ಲಿ ಕರ್ನಾಟಕದಾದ್ಯಂತ ಇದೇ ಪ್ರತಿಭಟನೆ ಬೃಹತ್ ಮಟ್ಟದಲ್ಲಿ ನಡೆಯುತ್ತೆ. ನಾವು ರಾಹುಲ್ ಗಾಂಧಿ ಅವರ ವಿರುದ್ಧ ಏನು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಅದನ್ನೆಲ್ಲ ವಾಪಸ್ ತಗೋವರೆಗೂ ಈ ಹೋರಾಟ ಮಾಡ್ತೀವಿ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಮಹಿಳಾ ಕಾಂಗ್ರೆಸ್.
ಎಲ್ರಿಗೂ ನಮಸ್ಕಾರ. ನಾವು ಈ ದಿನ ರಾಹುಲ್ ಗಾಂಧಿ ಅವರನ್ನು ಕೆಲವು ಪದಗಳಿಂದ ಮಾತಾಡಿದ್ರಿಂದ ನಮಗೆ ತುಂಬ ದುಃಖ ಆಗಿದೆ. ಯಾಕೆಂದರೆ ಒಬ್ಬ ಅವರು ಗಣ್ಯ ವ್ಯಕ್ತಿ, ಅವರು ಸಂಸ್ಕಾರವಂತ ವ್ಯಕ್ತಿ, ನಮ್ಮ ಕಾಂಗ್ರೆಸ್ಗೆ ಅವರು ದೊಡ್ಡ ವ್ಯಕ್ತಿ. ಅಂಥವ್ರನ್ನ ನಮ್ಮ ಇದರಲ್ಲಿನೇ ಅವರು ನಾಲ್ಗೆ ಕತ್ತರಿಸ್ಬಿಟ್ಟು ಹನ್ನೊಂದು ಲಕ್ಷ ಕೊಡ್ತೀನಿ ಅವ್ರಿಗೆ ಅಂತ ಅಂದರೆ ಇದು ತುಂಬ ಕೆಟ್ಟ ವಾಚ್ಯ. ಇದು ಇದು ಬೇರೆಯವ್ರು ಯಾರೋ ಚಿಕ್ಕ ಚಿಕ್ಕವ್ರು ಮಾತಾಡೋ ಅಂತ ಮಾತು ಮಾತಾಡಿದ್ದಾರೆ. ಅವರು ಒಬ್ಬ ರೈಲ್ವೆ ಸಚಿವರಾಗಿಂತ ಮಾತು ಮಾತಾಡಬಾರ್ದಾಗಿತ್ತು. ಇದೇ ರೀತಿ ಅವರು ಮುಂದುವರೆದು ಇದೇ ರೀತಿ ಮಾಡಿದರೆ ಪ್ರತಿ ಹಳ್ಳಿ ಹಳ್ಳಿಯಿಂದನೂ ನಾವು ಹೋರಾಟ ನಡೆಸ್ತೀವಿ. ರಾಹುಲ್ ಗಾಂಧಿಗೋಸ್ಕರ ನಾವು ಈ ಪಕ್ಷಕ್ಕೋಸ್ಕರ ನಾವು ಪ್ರಾಣವನ್ನೇ ಕೊಡ್ತೀವಿ ಅಂಥದ್ದು. ದಯವಿಟ್ಟು ಯಾ ಇನ್ಮೇಲಾದರೂ ಬುದ್ಧಿ ತಿಳ್ಕೊಂಡು ನೀವು ಈ ಥರ ಮಾತಾಡಬೇಡ್ರಿ. ದಯವಿಟ್ಟು ಏನೋ ಪಕ್ಷದ ಬಂದರೆ ಮಾತಾಡಿ, ಮುಖಾಮುಖಿ ಮಾತಾಡಿ, ಆದರೆ ಈ ಥರ ನಾಲ್ಗೆ ಕತ್ತರಿಸ್ಬೇಕು ಅದೆಲ್ಲ. ಯಾಕೆಂದರೆ ಅವರು ಹಿಂದೆ ಅವರು ಹಾಳಿ ಬಾಳಿರೋ ಮನೆಯಲ್ಲಿ ಅವ್ರನ್ನೆಲ್ಲರನ್ನ ಇದೇ ರೀತಿ ನೀವು ಮಾಡಿದ್ದೀರಾ ಅಂತ ಅನಿಸ್ತಾ ಇದೆ. ನಿಮ್ರಿ ನಿಮ್ಲಿಂದನೇ ಈ ಥರ ಆಗಿದೆ ಅನಿಸ್ತಾ ಇದೆ. ಇದು ಬೇರೆಯವ್ರಲಿಂದ ಅಲ್ಲ, ಆರ್ ಎಸ್ ಎಸ್ಲಿಂದಾನೇ ಈ ಥರ ಆಗಿದೆ. ಅದಕ್ಕೆ ಈಗ ನೀವು ರಾಹುಲ್ ಗಾಂಧಿ ಅವ್ರನ್ನ ತೆಗಿಬೇಕಂತ ಈ ಥರ ಮಾಡ್ತಾ ಇದ್ದೀರಾ. ಏನಾದರೂ ಮುಂದೆ ಈ ಥರ ನೀವು ಇದೇ ಥರ ಮಾತಾಡಿದರೆ ನಾವು ಉಗ್ರ ಹೋರಾಟ ನಡೆಸ್ತೀವಿ. ಮುಂದೆ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಹಿಳಾ ಕಾಂಗ್ರೆಸ್.
ನಮ್ಮ ಕರ್ನಾಟಕ ಮಹಿಳಾ ಅಧ್ಯಕ್ಷರಾದ ನಮ್ಮ ಸೌಮ್ಯ ಮೇಡಮ್ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಜಯಶ್ರೀ ಗೌಡ ಅವರು ಡಿಸ್ಟಿಕ್ ಪ್ರೆಸಿಡೆಂಟ್ ನೇತೃತ್ವದಲ್ಲಿ ಇವತ್ತಿನ ದಿವಸ ಒಂದು ಪ್ರತಿಭಟನೆ ನಡೀತು. ಯಾಕಂದರೆ ಏನು ನಾಲಿಗೆ ಕತ್ತರಿಸಿ ಹನ್ನೊಂದು ಲಕ್ಷ ಕೊಡ್ತೀನಿ ಅಂತಂದರೆ ಮಿಕ್ಕಿನದವ್ರು ಯಾರು ಇಲ್ವಾ ಕತ್ತರಿಸ್ಬಿಟ್ಟು ಕೊಡೋದಕ್ಕೆ? ಇದ್ದೇ ಇದ್ದಾರಲ್ಲ, ಇನ್ನೂ ಹೆಚ್ಚಿಗೆ ಕೊಡ್ತಾರಲ್ಲ, ತೊಗೊಬೋದಲ್ಲ ನೀವು. ಯಾಕೆ ನೀವು ಈ ಥರ ಪ್ರತಿ ಇದು ಮಾಡೋದು? ಏನು ಇವತ್ತು ರಾಹುಲ್ ಗಾಂಧಿ ಅವರು ವಿರೋಧ ಪಕ್ಷ ನಾಯಕರಾಗಿ ಕೂತಿದ್ರೇನು ಕೇಂದ್ರದಲ್ಲಿ ಈ ಥರ ಮಾತುಗಳಾಡ್ತಾ ಇದ್ರೆ ನಾವೆಲ್ಲ ಸಹಿಸೋಕ್ಕಾಗೋದಿಲ್ಲ. ನಾವು ಕಾಂಗ್ರೆಸ್ ರಕ್ತ ನಮ್ಮಲ್ಲಿನೂ ಹರಿತಾ ಇದೆ. ನಮ್ಮ ಮಹಿಳಾ ಸಂಘದ ಘಟಕ ಘಟಕದ ಎಲ್ಲ ಮಹಿಳೆಯರಲ್ಲೂ ಕಾಂಗ್ರೆಸ್ ಪಕ್ಷದ ಇದು ಹರಿತಾ ಇದೆ. ಇವತ್ತಿನ ದಿವಸ ಈ ಮಾತುಗಳೆಲ್ಲ ಅವೆಚ್ಚ ಶಬ್ದಗಳಲ್ಲೆಲ್ಲ ಮಾತನಾಡ್ಬಾರ್ದು ನಮ್ಮ ಕಾಂಗ್ರೆಸ್ನವ್ರನ್ನ ಅಂತ ನಾನು ಅವ್ರನ್ನ ಕೇಳ್ಕೊತ, ಏನು ಇವತ್ತು ನಾವೆಲ್ಲರೂ ಮಹಿಳೆಯರು ಬಂದಿದ್ದೀವಿ, ಇಲ್ಲಿ ಪ್ರತಿಭಟನೆ ಮಾಡಿದ್ದೀವಿ. ಎಲ್ಲರಿಗೂ ನಾನು ಇಲ್ಲಿ ಸೇರಿರೋರ್ಗೆ ಎಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತು ಮಾ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ ಎಲ್ಲರಿಗೂ. ಇವತ್ತೇನು ಈ ಪ್ರತಿಭಟನೆಯನ್ನು ನಮ್ಮ ಕರ್ನಾಟಕ ರಾಜ್ಯ ಮಹಿಳಾ ಅಧ್ಯಕ್ಷರಾದಂಥ ಶ್ರೀಮತಿ ಸೌಮ್ಯ ರೆಡ್ಡಿ ಅವರ ನೇತೃತ್ವದಲ್ಲಿ, ಹಾಗೆ ನಮ್ಮ ಬೆಂಗಳೂರು ದಕ್ಷಿಣ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಶ್ರೀಮತಿ ಜಯಶ್ರೀ ಗೌಡ ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಈ ಪ್ರತಿಭಟನೆಯನ್ನು ಯಾಕೆ ಹಮ್ಮಿಕೊಂಡಿದ್ದೀವಿ ಅಂತಂದರೆ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಇಂದಿರಾ ಗಾಂಧಿ ಅವರ ಕುಟುಂಬದ ತ್ಯಾಗ ಬಲಿದಾನ ಬಹಳ ದೊಡ್ಡದು. ಹಾಗಾಗಿ ಇಂದಿರಾ ಗಾಂಧಿ ಅವರಾಗಿರ್ಬೋದು, ರಾಜೀವ್ ಗಾಂಧಿ ಅವರಾಗಿರ್ಬೋದು, ಸೋನಿಯಾ ಗಾಂಧಿ ಅವರಾಗಿರ್ಬೋದು, ರಾಹುಲ್ ಗಾಂಧಿ ಅವರಾಗಿರ್ಬೋದು, ಪ್ರಿಯಾಂಕಾ ಗಾಂಧಿ ಅವರಾಗಿರ್ಬೋದು, ಅವರ ಕುಟುಂಬದ ತ್ಯಾಗ ಬಲಿದಾನ ಇದೆ ಕಾಂಗ್ರೆಸ್ ಪಕ್ಷಕ್ಕೆ. ಹಾಗಾಗಿ ನಮ್ಮ ನಾಯಕನ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥ ಈ ಕೇಂದ್ರದ ಬಿಜೆಪಿ ಮಂತ್ರಿಗಳಿಗೆ ನಮ್ಮ ಮಹಿಳಾ ಕಾಂಗ್ರೆಸ್ ಕಡೆಯಿಂದ ಧಿಕ್ಕಾರವನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಹಂಗೆ ವಿರೋಧ ಪಕ್ಷದ ನಾಯಕರಾಗಿ ಆಯ್ಕೆಯಾಗಿರುವ ರಾಹುಲ್ ಗಾಂಧಿ ಅವ್ರನ್ನ ಕೇಂದ್ರ ಸರ್ಕಾರದಲ್ಲಿ ಭದ್ರವಾದ ಕೋಟೆ, ಭದ್ರವಾದ ಸ್ಥಾನದಲ್ಲಿ ಅವ್ರು ನಿಂತಿದ್ದಾರೆ. ಅವ್ರನ್ನ ಅಲ್ಗಾಡ್ಸೋಕ್ಕೆ ಸಾಧ್ಯ ಇಲ್ಲ. ಆದರೆ ಇವ್ರು ಅಲ್ಗಾಡ್ಸಕ್ಕೆ ನೋಡ್ತಾ ಇದ್ದಾರೆ. ನಾವು ಶ್ರೀಮತಿ ಸೌಮ್ಯ ಮೇಡ ಸೌಮ್ಯ ರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ನಾವು ಇದು ಒಂದು ಸಣ್ಣ ಎಕ್ಸಾಂಪಲು. ಇದೇ ರೀತಿ ಎಲ್ಲ ಸರ್ಕಲ್ಗಳಲ್ಲಿ, ಎಲ್ಲ ಕ್ಷೇತ್ರಗಳಲ್ಲಿ ನಾವು ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮಗೆ ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡ್ತಾ ಇರ್ತೀವಿ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಮಹಿಳಾ ಕಾಂಗ್ರೆಸ್.